ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಮುದ್ದಾಡಿ. ಕಾವೇರಿ ನೀರು ಕುಡೀರಿ. ಜೀವ ಕೊಟ್ಟೆವು, ಕಾವೇರಿ ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಕೊಟ್ಟರೆ ನಾಳೆ ಬೆಂಗಳೂರು ಬಂದ್, ಕರ್ನಾಟಕ ಬಂದ್, ಬಾರ್ ಬಂದ್, ಎಲ್ಲ ಬಂದ್ ಬಂದ್ ಅಷ್ಟೇ. ಜೈ ಕರ್ನಾಟಕ ಮಾತೆ.
ಏನು ಕರ್ನಾಟಕದ ಹುಲಿ KL Rahul, ಏನ ಗ್ಯಾಂಗ್ ಕಟ್ಕೊಂಬಂದು ಬಿಟ್ಟಿಯಲ್ಲ? ಅದು ಅಲ್ದೆ ನಮ್ಮ ವಾಟಾಳ್ ನಾಗರಾಜ್ ಅಣ್ಣನು ಹಿಡ್ಕೊಂಬಂದಿಯಲ್ಲ. ಏನು ಎಲ್ಲಾರು ಸ್ಟ್ರೈಕಿಗೆ ಅದು ಹೊಂಟ್ರನ? ನಿಚ್ಚಳ ಶಾಲ್ ಗೀಲ್ ಹಾಕೊಂಡ್ಬಿಟ್ರಿ.
ನೋಡಿ ಕೊಹ್ಲಿ ಅವರೇ, ಈ ಸಲ RCBಯಲ್ಲಿ ಅತಿ ಹೆಚ್ಚು ಕನ್ನಡಿಗರಿಗೆ ಸ್ಥಾನ ಕೊಡಲೇಬೇಕು. ಇಲ್ಲ ಅಂದ್ರೆ ಬೆಂಗಳೂರು ಬಂದ್, ಕರ್ನಾಟಕ ಬಂದ್, ಬಸ್ ಬಂದ್, ಎಲ್ಲ ಬಂದ್ ಬಂದ್ ಮಾಡಿ ಕಡೆಗೆ RCB ಬಂದ್ ಮಾಡ್ತೀನಿ. ಇದು ಖಚಿತ, ಖಚಿತ, ಖಚಿತ.
ಹೌದು ಲಿಯಾ, ಏನ್ ಡೈಲಾಗ್ ಹೊಡೆದ್ರಿ ಈ ಸರ, ಏನ್ ಡೈಲಾಗ್ ಹೊಡೆದ್ರಿ! ಚಲೋ ಹೊಡೆದ್ರಿ ನೋಡು, ಮಸ್ತ್ ಅದ್ರ ಮಸ್ತ್ ಹೊಡೆದ್ರಿ. ಕೊಹ್ಲಿ ಅಣ್ಣಾರ, ಹೆಂಗೈತಿ ನೋಡ್ರಿ ನಮ್ಮ ಸಂಘ, ಕರ್ನಾಟಕ ಕ್ರಿಕೆಟರ್ ಸಂಘ ಹೆಂಗೈತಿ? ಮಸ್ತ್ ಐತಿಲ್ಲ? ಎಲ್ಲ ಪ್ಲೇಯರ್ಗಳು ಬಂದೀವಿ, RCB ಆಡ್ಬೇಕತ್ತದೀವಿ. ಈ ಸಲ ನಮ್ಮನ್ನೆಲ್ಲಾರನು RCB ತಗೋಬೇಕು. ನನ್ನ ಬಗ್ಗೆ ಗೊತ್ತಿದ್ದಿದ್ದು ಮಾತೈತಿ, ಹೇಳೈತಿಲ್ಲ. RCB wicket keeper ಆಗಿ, ಕ್ಯಾಪ್ಟನ್ ಆಗಿ ನಾನೇ ಬರಾವ. ಕನ್ನಡಿಗ KL Rahul ನಾನು ತಗೋಬೇಕಂದ್ರೆ ತಗೋಬೇಕ. ಇಲ್ಲಿಕಪ್ಪ ಅಂದ್ರೆ ನಾ ಪಕ್ಕ ಸ್ಟ್ರೈಕ್ ಮಾಡ್ತೀನಿ. ನಮ್ಮ ಸಂಘ ಎಲ್ಲಾರು ಬಿಡುದಿಲ್ಲ. ಏ ರಾಹುಲ, ಏನು ಹೇಳಿದ್ಯೋ, ಏನು ಹೇಳಿದೀನಿ? ನೀ RCB ಹುಲಿ ಅದಿ, ಕರ್ನಾಟಕದ ಹುಲಿ, ಕನ್ನಡಿಗ KL Rahul. ಹಿಂಗೆ ಹೇಳಿದ್ರೆ ಹ್ಯಾಂಗ ನೀ? ಹಿಂಗೆ ಹೇಳ್ಬಾರ್ದು. ನೀ ಚಂದ ಪ್ರಾಕ್ಟೀಸ್ ಮಾಡು, ಫಾರ್ಮಿಗೆ ಬಾ. ಇಂಡಿಯನ್ ಟೀಮ್ನ್ಯಾಗ ಆಡೋದು ನೋಡು, ಇಂಡಿಯನ್ ಟೀಮ್ನ್ಯಾಗ ಆಡೋದು ನೋಡು. RCBಗೆ ನೀ ಏನಾದ್ರು ಬರತಿ ಇಂಡಿಯನ್ ಟೀಮ್ನ್ಯಾಗ ನೋಡು, ಫಾರ್ಮ್ ಎಲ್ಲ ಹೋಗೈತೆ ನಿಂದು, ಎಲ್ಲಾರು ತೆಗೆದೋಗಿರೋಣ ಆತಾರ. ಚಲೋತ್ಯಾಂಗ ಫಾರ್ಮಿಗೆ ಬಾ, RCB ಹಾಕೋತೇವೆ ನಿನಗೆ, ಬಿಡೋದಿಲ್ಲ.
ಕೊಹ್ಲಿ ಅಣ್ಣಾರ, ನಾ ರೀ ನಾ ದೇವದತ್ ಪಡಿಕಲ್, ದೇವದತ್ ಪಡಿಕಲ್. ಈ ಸಂಘದ ಉಪಾಧ್ಯಕ್ಷ ಇದೀನ. ಅಧ್ಯಕ್ಷರು ನಮ್ಮ ರಾಹುಲ್ ಅಣ್ಣಾರ ಅದಾರ, ಉಪಾಧ್ಯಕ್ಷರು ನಾ ಅದೀನಿ. ನನ್ನ ತಗೋರಿ, ಮರಿಬ್ಯಾಡ್ರಿ. ನನ್ನ ಬಗ್ಗೆ ಹೋದ ವಿಡಿಯೋದಾಗ ಡೀಟೇಲ್ ಆಗಿ ಹೇಳೀನಿ. ನನ್ನ RCB ಟೀಮಿಗೆ ತಗೋರಿ. RCB ಇದ್ದಾಗ ನನ್ನ ಫಾರ್ಮ್ ಪೀಕ್ನಾಗಿತ್ತು, ಈಗೆಲ್ಲ ಡೌನ್ ಆಗಿಬಿಟ್ಟೈತಿ. ತಗೋರಿ ನನ್ನ, ಮರಿಬ್ಯಾಡ್ರಿ. ಹೊಳ್ಳಿ ನನ್ನ ಫಾರ್ಮಿಗೆ ಬರ್ತೀನಿ, RCBಗೆ ನನ್ನ ತಗೋರಿ. ಹೊಳ್ಳಿ ಇಂಡಿಯಾ ಟೀಮಿಗೆ ಆಡ್ತೀನಿ ಅಲ್ಲಿಂದ. ನಂದು ಭಾಳ ದೊಡ್ಡ ಆಸೆ ಐತಿ, ತಗೋರಿಪ್ಪ.
ರೀ ಕೊಹ್ಲಿ ಅಣ್ಣಾರ, ನಾನು ತಗೋಬೇಕ್ರಿ, ತಗೋಬೇಕ, ಬಿಡಬೇಡ್ರಿ ನನಗೆ. ನನಗೆ ಹೈಯೆಸ್ಟ್ ವಿಕೆಟ್ ಬಿದ್ದಿದ್ವು ಬೆಂಗಳೂರು ಗ್ರೌಂಡ್ನಾಗ ಅಷ್ಟೇ, ಬೇರೆ ಕಡೆ ಎಲ್ಲೂ ವಿಕೆಟ ಬೀಳಂಗಿಲ್ಲ. ಪ್ಲೀಸ್ ನಾನು ತಗೋರಿ, ಮತ್ತು ಮರಿಬೇಡ್ರಿ. ನಾ ಹೋದ ಸಲ ನಿಮ್ಮ ಟೀಮ್ನಾಗ ಆಡೀನಿ, ಸೆಕೆಂಡ್ ವಿಕೆಟ್ ಟೇಕರ್ ಹೈಯೆಸ್ಟ್ ನಾನೇ ಅದೀನಿ. ನನ್ನ ತಗೋರಿ, ಮರಿಬೇಡ್ರಿ. ಅದ್ರಾಗ ಕನ್ನಡಿಗ ಅದೀನ, ವೈಶಾಖ ವಿಜಯ್ ಕುಮಾರ್. ಏನು ಬೆಂಕಿ ಬೆಂಕಿ ಹಚ್ತೀನಿ ಈ ಸಲ IPLನಾಗ. ತಗೋರಿ ನಾನು, ಮರಿಬೇಡ್ರಿ.
Oh,
ಎಂತ ಸಾವ, ಬರೀ ನೀವು ನೀವೇ ರಿಟರ್ನ್ ಆದ್ರೆ ಆಯ್ತಾ? ನಾ ಏನು ಕತ್ತೆ ಕಾಯಕ್ಕೆ ಹೋಗುವ? ಕೊಹ್ಲಿ ಅಣ್ಣಾರ, ನೀವು ನನ್ನ ರಿಟರ್ನ್ ಮಾಡ್ಕೋಬೇಕು ನೋಡ್ರಿ. ಆಪ್ಷನ್ ಬೈ ಮಾಡಬೇಕು. ನಾನು ಗೊತ್ತೈತಲ್ಲ, ಪ್ರಸಿದ್ಧ ಕೃಷ್ಣ ಹೆಂಗೆ ಬಾಲಿಂಗ್ ಮಾಡ್ತೀನಿ ಗೊತ್ತೈತಿಲ್ರಿ? ಓಡ್ಕೊತ ಬಂದು ಸ್ಲೋ ಆಗಿ ಬಾಲಿಂಗ್ ಮಾಡ್ತೀನಿ. ಫಾಸ್ಟ್ ಬಾಲರ್, ನನ್ನ ತಗೋರಿ ಪ್ಲೀಸ್, ಮರಿಬೇಡ್ರಿ. ನಾನು ಕಪ್ ಗೆಲ್ಲಿಸುವೆ, ಮರೆಯುವುದಿಲ್ಲ ಈ ಸಲ ಪಕ್ಕ ಫಿಕ್ಸ್. ರೀ ಪ್ರಸಿದ್ಧ ಅಣ್ಣಾರ, ನೀವೊಬ್ರ ಫಾಸ್ಟ್ ಬಾಲರ್ ಇಲ್ರಿ, ನಾನು ಅದೀನಿ, ನಾನು ಅದೀನಿ. ವಿದ್ವತ್ ಕಾವೇರಪ್ಪ ನೋಡ್ರಿ, ಹೋದ ಸಲ ಪಂಜಾಬ್ನಾಗ ಬಾಲಿಂಗ್ ಮಾಡೀನಿ. ನಾ ಬಾಲಿಂಗ್ ಮಾಡಕ್ಕೆ ಬಂದನಪ್ಪ ಅಂದ್ರೆ ಗ್ರೌಂಡ್ ತುಂಬ ವಿದ್ಯುತ್ ಸಂಚಾರ ಆಗಿಬಿಡೋದು. ಎಲ್ಲ ಕಡೆ ಲೈಟ ಲೈಟ್. ಆ ಲೈಟಿನ ಫೋಕಸ್ಗೆ ವಿಕೆಟ್ ಆಗಿಬಿಡೋ ಬ್ಯಾಟ್ಸ್ಮನ್, ಗೊತ್ತತ್ತಲ್ಲ? ನಾನು ತಗೋರಿ ಕೊಹ್ಲಿ ಅಣ್ಣಾರ, ಮರಿಬೇಡ್ರಿ. ರೀ ಕೊಹ್ಲಿ ಅಣ್ಣಾರ, ಬರೀ ಫಾಸ್ಟ್ ಬಾಲರ್ಗಳು ನಟ್ಟ ನೋಡಬೇಡ್ರಿ, ನಮ್ಮನ್ನು ನೋಡ್ರಿ ಸ್ಪಿನ್ನರ್ಗಳು, ನಾವು ಅದೀವಿ. ಕೃಷ್ಣಪ್ಪ ಗೌತಮ್ ಕನ್ನಡಿಗ, ಕೃಷ್ಣಪ್ಪ ಗೌತಮ್, ಕೆ ಗೌತಮ್. ನಾನು ಮಸ್ತ್ ಅಂದ್ರೆ ಮಸ್ತ್ ಬಾಲಿಂಗ್ ಮಾಡ್ತೀನಿ, ಚಲೋ ಬಾಲಿಂಗ್ ಮಾಡ್ತೀನಿ. ನಾನು ತಗೋರಿ, ಮರಿಬೇಡ್ರಿ. ಆ ಯುಜಿ ಚಹಲ್ ಅಣ್ಣಾರ ಹೆಂಗೆ RCB ಒಳಗೆ ಬಾಲಿಂಗ್ ಮಾಡ್ತಿದ್ದಾರಲ್ಲ, ಹಂಗೆ ನಾನು ಬಾಲಿಂಗ್ ಮಾಡ್ತೀನಿ RCB ಒಳಗೆ. ನಾನು ತಗೋರಿ, ಮರಿಬೇಡ್ರಿ ಪ್ಲೀಸ, ನಾನು ತಗೋರಿ. ರೀ ಗೌತಮ್ ಅಣ್ಣಾರ, ಚಹಲ್ ಅಣ್ಣಾರ್ನ ರಿಪ್ಲೇಸ್ ಮಾಡುವಂಥವ್ರು ಯಾರೂ ಇಲ್ರಿ, ಯಾರೂ ಇಲ್ಲ ಈ ಭೂಮಿ ಮೇಲೆ, ಯಾರೂ ಇಲ್ಲ. ಅದು RCB ಗ್ರೌಂಡ್ನಾಗ ಆ ನಮೂನಿ ಬಾಲಿಂಗ್ ಮಾಡಕ್ಕೆ ಯಾರ ಕೈಯಾಗೂ ಆಗೋದಿಲ್ಲ. ಮೊದ್ಲ ನೋಡ್ರಿಲ್ಲ, ಗ್ರೌಂಡ್ ಯಾರಿಗೂ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಬ್ಯಾಟಿಂಗ್ ಅಂದ್ರೆ ಬಾಲಿಂಗ್ ಆಕೈತಿ, ಬಾಲಿಂಗ್ ಅಂದ್ರೆ ಬ್ಯಾಟಿಂಗ್ ಆಕೈತಿ. ನಿಮಗೆ ಎಲ್ಲಿ ಆಕೈತಿ? ಹೋರಿ ಹೋರಿ.
ರೀ ಕೊಹ್ಲಿ ಅವರೇ, ಇವ್ರು ಹೇಳಿದ್ದು ನಿಜ. ನೀವು ಚಾಹಲ್ನ ತಗೊಳ್ಳೇಬೇಕು, ಆಪ್ಷನ್ನಲ್ಲಿ ತಗೊಳ್ಳೇಬೇಕು. ಇದು ಖಚಿತವಾಗಿ ನಡೀಲೇಬೇಕು. ಇಲ್ಲಾಂದ್ರೆ ನಾವು ಧರಣಿ ಕೂತ್ಕೋತೀವಿ. ಅವರು ಕೂಡ ಕನ್ನಡಿಗ, RCB ಮಗ. ಹೇಗೆ ಅಂತೀರಾ? ನೀವು ಹೇಗೆ RCBಲಿ ಆಡಿ ಎಷ್ಟೋ ಜನ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದೀರಾ, ಅದೇ ತರ ಚಹಲ್ ಅವರು ಕೂಡ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ. ಅವ್ರನ್ನ ಬಿಟ್ಟು ನೀವು ಆಡ್ತೀರ? ನಮಗೆ ಚಹಲ್ ಬೇಕು, ಬೇಕೇ ಬೇಕು, ತಗೊಳ್ಳೇಬೇಕು, ಇದು ಖಚಿತ.
ರೀ ಕೊಹ್ಲಿ ಅಣ್ಣಾರ, ಇವ್ರೆಲ್ಲಾರನು ಬಿಡ್ರಿ, ಇವ್ರೆಲ್ಲಾರನು ಬಿಡ್ರಿ, ನನ್ನ ತೋರಿ, ನನ್ನ ತೋರಿ. ಅಭಿನವ್ ಮನೋಹರ್, ಹೆಸರಿಗೆ ತಕ್ಕಂಗೆ ಮನೋಹರವಾಗಿ ಬ್ಯಾಟಿಂಗ್ ಮಾಡ್ತೀನಿ. ನನ್ನ ತೋರಿ, ನೀವು ಬಿಡಬೇಡ್ರಿ. ಹೋದ ಸಲ GT ಒಳಗೂ ಹಂಗೆ ಚಲೋತ್ಯಾಂಗ ಆಡೀನಿ, ನಿಮ್ಮ ಕಡೆನೂ ಅಷ್ಟ ಚಲೋತ್ಯಾಂಗ ಆಡ್ತೀನಿ, ನನ್ನ ತಗೋರಿ.
ಕೊಹ್ಲಿಯವರೇ, RCB ಈ ಸಲ ಕಪ್ ಗೆದ್ರೆ ಒಂದಿನ ರಜಾ, ಸೋತ್ರೆ ಸ್ಟ್ರೈಕ್, ಬೆಂಗಳೂರು ಬಂದ್, ಕರ್ನಾಟಕ ಬಂದ್, ಎಲ್ಲ ಬಂದ್. ಎಲ್ಲ ಕನ್ನಡಿಗರು ಈ ಬಂದ್ಗೆ ಹೋಗಿ ಕರೆ ಕೊಡ್ತಾರೆ. ನೀವು ಬಂದ್ಗೆ ಸಹಕರಿಸಬೇಕು. ಬಂದ್ ಮಾಡೇ ಮಾಡ್ತೀವಿ.
ನೋಡ್ರಪ್ಪ, ವಿಡಿಯೋ ನೋಡು ಅಣ್ಣಗಳ, ವಿಡಿಯೋಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿಕಂದ್ರ ಅದಕ್ಕೂ ನಮ್ಮ ಅಣ್ಣಾರ ಬಂದ್ ಮಾಡ್ತಂದು ನಿಂತಿರ್ತಾರ.